ತಕ್ಷಣ 9:15ಕ್ಕೆ ಸಮ್ಮೇಳನದ ಅಧ್ಯಕ್ಷರಾದ ದಾಕ್ಷಾಯಣಿ ಜಯದೇವಪ್ಪನ ನಾವು ಬರಮಾಡ್ಕೊಳ್ತೀವಿ. ಹಾಗೆ 10 ಗಂಟೆಗೆ ಉದ್ಘಾಟನಾ ಸಮಾರಂಭ ಪ್ರಾರಂಭ ಆಗುತ್ತೆ. ಈ ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳು, ಅನಂತಪುರ ಬೆಕ್ಕಿನಕಲ್ಮಠ ಇವರು ವಹಿಸಿಕೊಳ್ಳಲಿದ್ದಾರೆ. ಸಮ್ಮೇಳನದ ಉದ್ಘಾಟನೆಯನ್ನು ಗಮಕ ಕಲಾಶ್ರೀ ವಿದ್ವಾನ್ ಶ್ರೀ MG Siddaramaiah, ಅಧ್ಯಕ್ಷರು, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ತುಮಕೂರು ಇವರು ಉದ್ಘಾಟನೆಯನ್ನು ನಡೆಸಿಕೊಡ್ತಿದ್ದಾರೆ. ಸಮ್ಮೇಳನದ ಅಧ್ಯಕ್ಷರು ಶ್ರೀ ದಾಕ್ಷಾಯಣಿ ಜಯದೇವಪ್ಪ, ವಚನ ಸಾಹಿತಿಗಳು, ಶಿವಮೊಗ್ಗ. ಅಧ್ಯಕ್ಷತೆ ಶ್ರೀ ಎಸ್ ರುದ್ರೇಗೌಡರು, ಮಾಜಿ ಶಾಸಕಾಚಾರ್ಯರು, ಶಿವಮೊಗ್ಗ. ಆಶಯ ನುಡಿಯನ್ನು ಶ್ರೀ HN Marudra, ಅಧ್ಯಕ್ಷರು, ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ ಶಿವಮೊಗ್ಗ ಇವರು ಆಶಯ ನುಡಿಯನ್ನು ನುಡಿಯಲಿದ್ದಾರೆ. ಮುಖ್ಯ ಅತಿಥಿಗಳೇ ಶ್ರೀ SN ಚನ್ನಬಸಪ್ಪನವರು, ಮಾನ್ಯ ಶಾಸಕರು, ಶಿವಮೊಗ್ಗ ಇವರು ಉಪಸ್ಥಿತಿ ಇರುತ್ತೆ, ಮುಖ್ಯ ಅತಿಥಿಯಾಗಿ ಭಾಗವಹಿಸ್ತಾರೆ. ಹಾಗೆ SS Jyothi Prakash, ಅಧ್ಯಕ್ಷರು, ಬಸವೇಶ್ವರ ವೀರಶೈವ ಲಿಂಗಾಯತ ಸಮಾಜದ ಸೇವಾ ಸಂಘ ಇವರು ಮುಖ್ಯ ಅತಿಥಿಗಳಾಗಿರ್ತಾರೆ. ಹಾಗೆ ಮಧ್ಯಾಹ್ನ 12:30ರಿಂದ 1:30ಕ್ಕೆ ಅನುಭವ ಮಂಟಪ, ಏನು ಗೋಷ್ಠಿ ಅಂತ ಹೇಳ್ತೀವಿ ನಾವು, ಅನುಭವ ಮಂಟಪ ಅಂತ ಕರಿತೀವಿ. ಅನುಭವ ಮಂಟಪ 1, ಇದು ದಯೆ ಧರ್ಮ ಮೂಲವಯ್ಯ, ಡಾಕ್ಟರ್ GV Hariprasad ಹಿರಿಯ ಉಪನ್ಯಾಸ. 2:30ರಿಂದ 4 ತನಕ ಅನುಭವ ಮಂಟಪ 2 ವಚನಗಳು ಅಂದು ಇಂದು, ವಚನಗಳ ಬಗ್ಗೆ ಅಂದು ಇಂದು ಅಂತೇಳಿ ಅಧ್ಯಕ್ಷತೆಯನ್ನು ಪ್ರೊಫೆಸರ್ JS Sadanand, ವಿಶ್ರಾಂತ ಪ್ರಾಧ್ಯಾಪಕರು, ಶಿವಮೊಗ್ಗ ಇವರು ವಹಿಸ್ತಾರೆ. ವಿಷಯ ಮಂಡನೆಯನ್ನು ಡಾಕ್ಟರ್ ಶುಭ ಮರವಂತೆ, ಪ್ರಾಧ್ಯಾಪಕರು ಮತ್ತು ಕಾರ್ಯಕ್ರಮ ಸಂಯೋಜನಾಧಿಕಾರಿಗಳು, ರಾಷ್ಟ್ರೀಯ ಸೇವಾ ಯೋಜನೆ, ಕುವೆಂಪು ವಿಶ್ವವಿದ್ಯಾನಿಲಯ ಸಂಗರಘಟ್ಟ ಇವರು ವಿಶೇಷ ಮಂಡನೆ ಮಾಡ್ತಾರೆ. ಹಾಗೆ ಪ್ರೊಫೆಸರ್ ಕಿರಣ್ ದೇಸಾಯಿ, ಅಧ್ಯಕ್ಷರು, GS Shivarudrappa ಪ್ರತಿಷ್ಠಾನ ಶಿವಮೊಗ್ಗ ಇವರು ವಿಶೇಷವಾಗಿ ಸಮ್ಮೇಳನದ ಸರ್ವಾಧ್ಯಕ್ಷರಾದ ದಾಕ್ಷಾಯಿಣಿ ಜಯದೇವಪ್ಪನವರ ವಚನಗಳ ಬಗ್ಗೆ ಮಾತಾಡಲಿದ್ದಾರೆ. ಹಾಗೆ ಸಮಾರೋಪ ಸಮಾರಂಭ 4 ಗಂಟೆಯಿಂದ ಪ್ರಾರಂಭ ಆಗುತ್ತೆ. ಆ ಸಮಾರೋಪದ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಮನೋ ಸ್ವರೂಪ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಬಸವಮೌಳೇಶ್ವರ ಸ್ವಾಮಿಗಳು, ಬಸವತತ್ವಪೀಠ ಚಿಕ್ಕಮಗಳೂರು ಹಾಗೂ ಬಸವ ಕೇಂದ್ರ ಶಿವಮೊಗ್ಗ ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾರೆ. ಅಧ್ಯಕ್ಷತೆ RS ಸ್ವಾಮಿ, ಅಧ್ಯಕ್ಷರು, ತಾಲೂಕು ಶರಣ ಸಾಹಿತ್ಯ ಪರಿಷತ್ ಶಿವಮೊಗ್ಗ. ಹಾಗೂ ಸಮಾರೋಪ ನುಡಿ ಡಾಕ್ಟರ್ ಧನಂಜಯ ಸರ್ಜಿ, ವಿಧಾನ ಪರಿಷತ್ ಶಾಸಕರು, ಕರ್ನಾಟಕ ಸರ್ಕಾರ ಇವರು ಸಮಾರೋಪ ನುಡಿಯನ್ನು ನುಡಿಯಲಿದ್ದಾರೆ. ಸಮ್ಮೇಳನ ಅಧ್ಯಕ್ಷರ ಶ್ರೀಮತಿ ದಾಕ್ಷಾಯಣಿ ಜಯದೇವಪ್ಪ ಸಮ್ಮೇಳನ ಅಧ್ಯಕ್ಷರಿರ್ತಾರೆ. ಮುಖ್ಯ ಅತಿಥಿಗಳೇ ಉಮೇಶ್ ಆಲಾಡಿ, ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಶಿವಮೊಗ್ಗ ಹಾಗೂ ಶ್ರೀಮತಿ ಮಹಾದೇವಿ, ಅಧ್ಯಕ್ಷರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಶಿವಮೊಗ್ಗ ಇವರ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಉಪಸ್ಥಿತಿ ಶ್ರೀಮತಿ ಗಾಯತ್ರಿ ಪಾಟೀಲ್, ಅಧ್ಯಕ್ಷರು, ಜಿಲ್ಲಾ ಕದಳಿ ಮಹಿಳಾ ವೇದಿಕೆ ಶಿವಮೊಗ್ಗ. ಹಾಗೂ ಈ ಸಮ್ಮೇಳನದ ಪ್ರಸಾದ ಸೇವೆಯನ್ನು ಶ್ರೀಮತಿ ಸಿದ್ಧಗಂಗಾದೇವಿ ಮತ್ತು ಶ್ರೀ RS ಸ್ವಾಮಿ ಕುಟುಂಬದವರು ವಹಿಸಿಕೊಂಡಿದ್ದಾರೆ.
ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಶರಣ. ಬಸವ ಕೇಂದ್ರ, ವೆಂಕಟೇಶ್ ನಗರದ ಬಸವ ಕೇಂದ್ರದಲ್ಲಿ ನಡೆಯುತ್ತೆ, ದಯಮಾಡಿ ಗಮನಿಸ್ಕೊಳ್ಳಿ. 25ನೇ ತಾರೀಕು 100ನೇ ವಚನ ಮಂಟಪ ವಿಶೇಷ ಕಾರ್ಯಕ್ರಮ 6 ಗಂಟೆಯಿಂದ 8:30 ಒಂದು ಸಂಜೆ ಕಾರ್ಯಕ್ರಮ ಇದು. ವಿಶೇಷವಾಗಿ ವಚನ ಮಂಟಪ ಮನೆ ಮನೆಗೆ ಮನ ಮನಕ್ಕೆ ಶರಣ ಸಾಹಿತ್ಯ ಅಂತ ಕಾರ್ಯಕ್ರಮ ನಡೀತಾ ಇದೆ ಶಿವಮೊಗ್ಗದಲ್ಲಿ. ಅದರ 100ನೇ ಕಾರ್ಯಕ್ರಮದ ವಿಶೇಷ ಕಾರ್ಯಕ್ರಮ ಅದು. ದಯಮಾಡಿ ತಾವೆಲ್ಲರೂ ಅದನ್ನು ಗಮನಿಸ್ಕೋಬೇಕು ಅಂತ ಕೇಳ್ತಾ, ಇನ್ನು 3ನೇ ಶರಣ ಸಾಹಿತ್ಯ ಸಮ್ಮೇಳನ, ತಾಲೂಕು ಸಮ್ಮೇಳನ ಇದು.
ಅಚ್ಚುಕಟ್ಟಾಗಿರುತ್ತೆ. ಎರಡು ಗೋಷ್ಠಿ ಇರುತ್ತೆ, ಉದ್ಘಾಟನೆ ಮತ್ತು ಸಮಾರೋಪ ಸಮಾರಂಭ ಇರುತ್ತೆ. ದಯಮಾಡಿ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರು ಈ 2 ದಿನದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಒಳ್ಳೆಯ ಪ್ರಚಾರವನ್ನು ನೀಡಬೇಕು ಅಂತ ಮನವಿ ಮಾಡ್ತಾ ಇದ್ದೇನೆ. ಜೊತೆಯಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಈ
ಉದ್ಯಾನವನ.
ಅಲ್ಲಮ ಪ್ರಭು ಉದ್ಯಾನವನ ಅಂತ ಸರ್ಕಾರ ಘೋಷಣೆ ಮಾಡಿದೆ, ಯಾವುದು ಹಳೆಯ ಜೈಲಿನ ಬಯಲಿಗೆ. ಆದರೆ ನಮ್ಮ ಸರ್ಕಾರದ ಇಲಾಖೆಗಳಲ್ಲಿ, ಪತ್ರಿಕೆಗಳಲ್ಲಿ, ಆಹ್ವಾನ ಪತ್ರಿಕೆಗಳಲ್ಲಿ ಇನ್ನೂ ಕೂಡ ಫ್ರೀಡಮ್ ಪಾರ್ಕ್ ಅಂತಲೇ ಬರ್ತಾ ಇದೆ. ದಯಮಾಡಿ ಇದನ್ನು ನಾವು ಮನವಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೇವೆ. ಅದನ್ನು ಅಲ್ಲಮ ಪ್ರಭು ಉದ್ಯಾನವನ ಅಂತಲೇ ಅವರ ಎಲ್ಲ ಕಾರ್ಯಕ್ರಮಗಳಲ್ಲಿ, ಪತ್ರಿಕೆಗಳಲ್ಲಿ, ಆಹ್ವಾನ ಪತ್ರಿಕೆಗಳಲ್ಲಿ ಪ್ರಕಟಿಸಬೇಕು ಅಂತಕ್ಕಂಥ ಒಂದು ಕಳಕಳಿಯ ಮನವಿಯನ್ನು ಸಂಬಂಧಪಟ್ಟ ಇಲಾಖೆಯವರಿಗೆ, ಜಿಲ್ಲಾಧಿಕಾರಿಗಳಿಗೆ ಮಾಡ್ತಾ ಇದ್ದೇನೆ. ತಾವು ಕೂಡ ಈ ಬಗ್ಗೆ ಹೆಚ್ಚು ಪ್ರಚಾರ ನೀಡುವುದು ಅತಿ ಅಗತ್ಯ. ತಪ್ಪಾಗ್ತಾ ಇದೆ, ಸರಿ ಮಾಡ್ಕೋಬೇಕಾಗಿದೆ. ಧನ್ಯವಾದಗಳು.